ಪರಮ ಪೂಜ್ಯ ಶ್ರೀ ಶ್ರೀ ಸದ್ಗುರು ಸಿದ್ಧಾನಂದ ಮಹಾಸ್ವಾಮಿಗಳ ಕೃಪಾ ಆಶೀರ್ವಾದದಿಂದ ಪರಮ ಪೂಜ್ಯ ಶ್ರೀ ಶ್ರೀ ಆರ್ ಬಿ ಹುಣಶ್ಯಾಳ ಗುರುಗಳ ಸೇವಾ ನಿವೃತ್ತಿ ನಿಮಿತ್ತವಾಗಿ ದಿನಾಂಕ ಮೂವತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಒಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತರವರೆಗೆ ಮೂರು ದಿನಗಳ ನಿರಂತರ ಮಹಾರುದ್ರಾಭಿಷೇಕ, ಶ್ರೀ ದೇವಿ ಗ್ರಂಥ ಪಾರಾಯಣ ಹಾಗೂ ಕೋಟಿ ಕೋಟಿ ಜಪಯಜ್ಞ ಮತ್ತು ಧರ್ಮಸಭೆಯ ಕಾರ್ಯಕ್ರಮಗಳು ಜರುಗುವವು. ಸ್ಥಳ ಬೆಳ್ಳಮ್ಮ ದೇವಿ ದೇವಸ್ಥಾನ, ಬ್ರಹ್ಮ ವೇದಿಕೆ, ತೋರಣಗಟ್ಟಿ. ಇವತ್ತಿನ ದಿವಸ ಹತ್ತೊಂಬತ್ ನೂರ ಅರವತ್ತ ಏಳರಲ್ಲಿ ತೋರಣಗಟ್ಟೆ ಗ್ರಾಮದಲ್ಲಿ ವಿಶ್ವಕರ್ಮ ಸಮಾಜದಲ್ಲಿ ಹುಟ್ಟಿದಂತ ಈರಪ್ಪ ಈಶ್ವರಪ್ಪ ಬಡಿಗೇರ್ ನಮ್ಮ ಮಾವಂದಿರು ಹಾಗೂ ನಮ್ಮ ತಂದೆಯವರ ಹಾಗೂ ಅಲ್ಲಿ
ಮೈಕ್ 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 ಸರಿ, ಮೈಕ್ ಹಿಡೀರಿ. ಈ ಕಡೆ
ಅಲ್ಲಿ ಇವತ್ತೆಲ್ಲ ತೋರಣಗಟ್ಟಿಯ ಪೂರ್ವ ಜನ್ಮದ ಪುಣ್ಯ, ಆ ಪುಣ್ಯದಿಂದ ಇವತ್ತಿನ ದಿವಸ ಶ್ರೀ ಗುರುಗಳ ಪಾದಾರ್ಪಣೆಗಳಿಂದ ಹಾಗೂ ಕೂಡಿದಂತ ಭಕ್ತ ಸಮಾಜಗಳಿಂದ ಆ ತೋರಣಗಟ್ಟಿಯ ನಾನು ಎಷ್ಟು ಹೊಡೆದ್ರು ಕಡಿಮೆ, ಕೋಟಿ ಕೋಟಿ ನಮನಗಳ ಮಾಡಿದ್ರು ಕೊಳ್ಳಂಟು ಆ ಪುಣ್ಯ ಸಿದ್ಧಂತ ಮಾತ ಆ ತಾಯಿ ಆಶೀರ್ವಾದ, ಗುರುಕೃಪಾ ಆಶೀರ್ವಾದ, ಮಹಾತ್ಮರ ಪೂರ್ವ ಜನ್ಮದ ಆಶೀರ್ವಾದದಿಂದ ಇವತ್ತಿನ ದಿವಸ ಗುರುಗಳ ಸೇವಾ ನಿವೃತ್ತಿ ನಿಮಿತ್ತವಾಗಿ ಇವತ್ತಿನ ದಿವಸ ಶ್ರೀ ಚಿದಾನಂದ ಅವಧೂತರ ಸೇರ್ಪಟ್ಟಂತ ದೇವಿಯ ಮಹಾತ್ಮೆಯ ಮಂಗಳಾರತಿಯೊಂದಿಗೆ ತಮ್ಮೆಲ್ಲರ ಭಕ್ತ ಜನರಿಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.
ಈ ಈ ಕಡೆ ತಿರುಗ್ರಿ.